ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಆಚರಣೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಕೃಷ್ಣಾಪುರ ಗ್ರಾಮದಲ್ಲಿ ನಡೆದ ಭಾರತ ರತ್ನ ಭಾಗ್ಯವಿಧಾತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನ ಗ್ರಾಮದ ದಲಿತ ಬಾಂಧವರು ಮತ್ತು ಎಲ್ಲ ಸಮುದಾಯದ ಯುವಕರು ತಾಯಂದಿರು ಸೇರಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದ್ದ ಶ್ರೀಮತಿ ಪ್ರಿಯದರ್ಶಿನಿ ಆಮದಿಹಾಳ್ ಅವರು ಮಾತನಾಡುತ್ತಾ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಭಾರತೀಯ ನ್ಯಾಯಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ, ರಾಜಕಾರಣಿ ಮತ್ತು ಸಮಾಜ ಸುಧಾರಕರಾಗಿದ್ದರು ಮತ್ತು ಅಸ್ಪೃಶ್ಯತೆ ವಿರುದ್ಧ ಸಮಾಜ ತಾರತಮ್ಯದ ವಿರುದ್ಧ ಹೋರಾಟ ಮಾಡಿದ್ರು ಮತ್ತು ಮಹಿಳೆಯರ ಹಕ್ಕುಗಳನ್ನು ಕೂಡ ಸಿಗುವಂತೆ ಮಾಡಿದ್ದಾರೆ ಮತ್ತು ಕಾರ್ಮಿಕ ಅವರು ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿ ಮತ್ತು ಭಾರತದ ಸಂವಿಧಾನ ಸ್ಥಾಪಿಸಿದವರು ಎಂದರು. ನಂತರ ಶರಣಪ್ಪ ಆಮದಿಹಾಳ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಹಿತ ರಕ್ಷಣಾ ವೇದಿಕೆ ಅಧ್ಯಕ್ಷರು ಆದ ಅವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತಹ ಕೊಡುಗೆ ಒಂದಲ್ಲ ಎರಡಲ್ಲ, ಇದು ಒಂದು ವಿಶ್ವದ ಅತಿದೊಡ್ಡ ಮರ. ಇದು ವಿಶ್ವದ ಎಲ್ಲ ಜನರಿಗೆ ನೆರಳು ನೀಡಿದ ಮರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡೆದರೆ ನಮಗೆ ಯಾವ ಕೊರತೆಯಾಗುವುದಿಲ್ಲ ಮತ್ತು ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಜನರು ಸೇರಿ ಮತ್ತು ಅದ್ದೂರಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸೋಣ ಎಂದರು. ಈ ಸಂದರ್ಭದಲ್ಲಿ ಯುವರಾಜ್ ಚಲ್ವಾದಿ, ಅಯ್ಯನಗೌಡ ಪಾಟೀಲ್, ಚಿನ್ನಪ್ಪ ವಡಿಗೇರ್, ಶೇಖರಯ್ಯ ಹಿರೇಮಠ, ಮದರಸಾಬರಾಗಟ್ಟಿ, ದೊಡ್ಡಪ್ಪ ಕಜಕಲ್, ಹನುಮಂತ ತಳವಾರ್, ಶರಣಪ್ಪ ಚಂದಾಮಣಿ, ನಿರಂದಪ್ಪ ಹಲ್ಗೇರಿ ಮತ್ತು ಇನ್ನು ಇತರೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಒಬ್ಬ ಅಂಗವಿಕಲ ಯಾರಾಗಿರ್ಬೋದು ಅವರು, ಅವ್ರಿಗೆ ಮೀಸಲಾತಿ ಇದೆ ನಮ್ಮ ಒಂದು ಸಂವಿಧಾನದಲ್ಲಿ. ಕೆಲವರು ತಿಳ್ಕೊಂಡ್ಬಿಡ್ತಾರೆ, ಏ ಸಂವಿಧಾನಪ್ಪ ಅಂದ್ರೆ ಅವ್ರಿಗೆ ಅಷ್ಟೇ ಬರ್ದಿದ್ದಾರೆ, ನಮ್ಮ SC ಅಷ್ಟೇ ತಂದ್ಬಿಡ್ತಾರೆ ಅಂಬೇಡ್ಕರ್ ಅವ್ರು ಅಷ್ಟೇ ಅವ್ರು ಪೂಜೆ ಮಾಡ್ಬೇಕಂತ ತಿಳ್ಕೊಂಡಿದ್ದಾರೆ. ಅದು
ಈ ಊರಿನಲ್ಲಿ ಈಗಾಗಲೇ ನೀವು ಅಣ್ಣ ತಮ್ಮಂದಿರು ಅಂತ ನಾವು ಬಾಳ್ತೀವಿ, ಅದೇ ಬೇಕು. ಬಾಬಾ ಸಾಹೇಬ್ರ ಒಂದು ವರ್ಗಕ್ಕೆ ಸೀಮಿತವಾದಂಥ ವ್ಯಕ್ತಿ ಅಲ್ಲವರು, ಅವರು ವಿಶ್ವಜ್ಞಾನಿ. ಈ ಕೊಟ್ಟು ಹೋಗ್ಯಾರ. ಆ ಸಂವಿಧಾನ ಆಶಯಗಳಲ್ಲಿಯೇ ಎಲ್ಲ ನೀವು ಅಡಕವಾಗಿರೋದು. ಎಲ್ಲ ಸಮಾಜಕ್ಕೆ ನಾವು
ಬಸವಣ್ಣ ಆಗಿರ್ಲಿ, ಅಂಬೇಡ್ಕರ್ ಆಗಿರ್ಲಿ, ಯಾರ್ಯಾರು ಮಹಾನ್ ವ್ಯಕ್ತಿಗಳು ಬಂದಾರ ಅವರು ರಕ್ತ ಹರಿಸಿದ್ದಾರೆ. ರಕ್ತವನ್ನ ಹರಿಸಿ ಕ್ರಾಂತಿಯಾಗಿ ಅವರ ತ್ಯಾಗ ಬಲಿದಾನ ಆಗ್ ಹೋಗೈತೆ. ಆ ರಕ್ತದ ಮಡುವಿನಲ್ಲಿನೇ ಸುಂದರವಾಗಿರ್ತಕ್ಕಂಥ ಬದುಕನ್ನು ನಮ್ಗೆ ಕೊಟ್ಟು ಹೋಗಿದ್ದಾರೆ ಅವರು. ಮತ್ತೆ ಇವತ್ ನಾವೇನ್ ಮಾಡಕತ್ತೀವಿ? ನಾವ್ ಅರ್ಥ ಮಾಡ್ಕೋಬೇಕು ಎಲ್ಲ ವಿದ್ಯಾವಂತರು, ಯುವಕರು. ಆ ದಾರಿ ಸ್ವಚ್ಛ ಮಾಡಿಕೊಂಡು ಹೋಗ್ಯಾರ ರಕ್ತ ಹರಿಸಿ. ನಾವು ಆ ದಾರಿಯನ್ನ ಸರಿಯಾಗಿ ಇಟ್ಕೊಂಡು ಹೋಗ್ಬೇಕು. ಹೆಂಗ್ ಸೇರಿಸ್ಲಿಕ್ಕೆ ಹೋಗ್ಬಾರ್ದು. ಬುದ್ಧನ ಕಾಲದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇತ್ತು. ಆತ ಕೂಡ ಸಮಾಜವನ್ನ ಹೆಂಗ್ ತಗೊಂಡು ಹೋದ ಬುದ್ಧ ಅಂದ್ರ, ಅಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಎಲ್ರಿಗೂ ಅವಕಾಶ ಕೊಟ್ಟ. ಪ್ರಜಾಪ್ರಭುತ್ವ ಅಂದ್ರೆ ಏನು? ಎಲ್ಲರಿಗೂ.
ಅವಕಾಶ ಅದು. ಗಂಡು ಹೆಣ್ಣು, ಕರ್ಗ ಬೆಳ್ಗ, ಮೇಲು ಕೀಳು, ಕನಿಷ್ಠ ಉಚ್ಚ ನೀಚ ಯಾವುದು ಇಲ್ಲ ಅಂತ ಸಮಾನತೆ ಕೊಡ್ತೈತಲ್ಲ, ಅದು ಪ್ರಜಾಪ್ರಭುತ್ವ. ಆ ತತ್ವದ ಅಡಿಯೊಳಗನ ಬುದ್ಧ ಬಹಳ ಚಂದ ಒಂದು ವ್ಯವಸ್ಥೆಯನ್ನು ತಗೊಂಡು ಬಂದಿದ್ದ. ಸ್ವತಂತ್ರ, ಸಮಾನತೆ, ಭಾತೃತ್ವ ಅದನ್ನ ತಗೊಂಡು ಬರ್ತಾನ, ಅದ ಪ್ರಜಾಪ್ರಭುತ್ವ. ಆದ್ರೆ ಮುಂದೊಂದಿನ ಅದು ನಾಶ ಹೋಯ್ತು. 6ನೇ ಶತಮಾನದಾಗಿದ್ದ ಬುದ್ಧ ನಾಶ ಹೋಯ್ತು. ಯಾಕೆ ನಾಶ ಆಯ್ತು? ಫಾಲೋವರ್ಸ್, ಆತನ ಅನುಯಾಯಿಗಳು ಆತ ಯಾವ ಉದ್ದೇಶಕ್ಕಾಗಿ ಆ ಪ್ರಜಾಪ್ರಭುತ್ವ ತತ್ವಗಳನ್ನ ತಂದಿದ್ನಲ್ಲ ಅದನ್ನ ಅವರು ಈಡೇರಿಸಲಿಲ್ಲ, ಅದಕ್ಕದು ಬಿದ್ದು ಹೋಯ್ತು. ಮುಂದ 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರರು ಬಂದ್ರು. ಫಸ್ಟ್ ಪಾರ್ಲಿಮೆಂಟ್ ಇನ್ ವರ್ಲ್ಡ್ ಅಂತ ಹೇಳ್ತೀವಿ. ಜಗತ್ತಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟರು ಅಂತಂದ್ರೆ ನಾವು ಅನುಭವ ಮಂಟಪ ಅಂತ ಕರಿತೀವಿ ಅದನ್ನ. ಬಸವಣ್ಣನವರ ಅನುಭವ ಮಂಟಪ ಕಟ್ಟಿದ್ರಲ್ಲ, ಯಾರಿದ್ರ ಅದ್ರೊಳಗ? ಗೌಹರ ಕಕ್ಕಯ್ಯ ಇದ್ದ, ಮಾದಾರ ಚೆನ್ನಯ್ಯ ಇದ್ದ, ಆಯ್ದಕ್ಕಿ ಲಕ್ಕಮ್ಮ ಇದ್ಲು, ಮಡಿವಾಳ ಮಾಚಿದೇವ ಇದ್ದ, ಸಮಗಾರ ಹರಳಯ್ಯ ಇದ್ದ, ಯಾರು ಬೇಕ್ರಿ? ಅಕ್ಕ ಮಹಾದೇವಿ ಇದ್ಲು. ಎಲ್ಲರೂ ಅವರು ಯಾವ ಯಾವ ಕೆಲಸ ಮಾಡ್ಕೊಂಡಿರ್ತಿದ್ರಲ್ಲ, ಆಯಾ ಕೆಲಸದವ್ರಿಗೆ ಎಲ್ಲಾರನ್ನು ಕರ್ಕೊಂಡು ಬಂದು ಅನುಭವ ಮಂಟಪವನ್ನ ಕಟ್ಟಿದ್ರು ಬಸವಣ್ಣರು. ಆ ಅನುಭವ ಮಂಟಪದೊಳಗೆ ಎಲ್ಲಾ ಅವಕಾಶಗಳನ್ನ ಅವರಿಗೆ ಮಾತನಾಡೋಕೆ ಅವಕಾಶಗಳು ಎಲ್ಲಾ ಕೊಟ್ಟರು ಬಸವಣ್ಣರು. ಅದಕ್ಕೆ ವಿಶ್ವಗುರು ಆಗ್ಯಾರ ಇವತ್ತು. ವಿಶ್ವಗುರು ಅಂತ ಹೇಳ್ತೀವಿ ಅವರನ್ನ ನಾವು. ಆದ್ರೆ ಅವತ್ತು ನಾವು ಅವ್ರನ್ನ ಒಪ್ಕೊಳ್ಳಿಲ್ಲ. ಎಂಥ ಮಾನವೀಯತೆ ಇತ್ತಂದ್ರ ಬಸವಣ್ಣನವರದ ಮಾನವೀಯತೆ ಸಂವಿಧಾನದ ಅಡಿಯಲ್ಲಿ ಇವೆಲ್ಲ ಬರ್ತಾವ, ಅದಕ್ಕೆ ಮಾತನಾಡ್ತಾ ಇದ್ದೀನಿ. ಎಂಥ ಮಾನವ ಧರ್ಮ, ದಯವೇ ಧರ್ಮದ ಮೂಲ ಅಂತ ಹೇಳ್ತಾರ ಅವರು. ಎಂಥ ಮಾನವೀಯತೆ ಇತ್ತು. ಸಮಗಾರ ಹರಳೆಗೆ ಚಪ್ಪಲಿ ಮಾಡಿಕೊಟ್ಟ ಕಾಲ ಹಾಕೊಳ್ಳಿಲ್ಲ ಅವರು, ತಲೆ ಮೇಲೆ ಹೊತ್ಕೊಂಡ್ರು. ಅಂತ ಅಂತಃಕರಣ ಇತ್ತು ಅಂತ. ಎದುರು ಬಂದ್ರೆ ಬಸವಣ್ಣ ಶರಣ್ರಿ ಅಪ್ಪ ಅಂತ ಜನ ಅಂದ್ರ ಶರಣು ಶರಣಾರ್ಥಿ ಅಂತಿದ್ರು. ಶರಣು ಶರಣಾರ್ಥಿ. ಆ ಧನ್ಯವಾದಗಳನ್ನ ವಾಪಸ್ ನಾನು ನಿಮಗ ಅರ್ಪಿಸ್ತೀನಿ ಅಂತ ಹೇಳ್ತಕ್ಕಂಥ ದೊಡ್ಡ ಮನಸ್ಸು ಬಸವಣ್ಣನವರು. ಇವನಾರವ ಇವನಾರ ಇವನಾರವ ಎನ್ನದಿರಯ್ಯ ಅಂತ ಹೇಳಿ ನಾವೇನ್ ಮಾಡ್ತಾ ಇದೀವಿ? ಮೊದಲು ಮಾತಾಡ್ಸದ ನೀ ಯಾರು ನೀ ಯಾರು ಅಂತ ಈಗ ನಡೆದಿದೆ. ಅಂಥ ಬಸವಣ್ಣನನ್ನೇ ನಾವು ಒಪ್ಕೊಳ್ಳಿಲ್ಲ ಒಂದು ಕಾಲಕ್ಕೆ. ಅಲ್ಲಿಂದ ಹೊಡೆದೋಡಿಸ್ತೀವಿ.